ನಾನು ಪ್ರೇಯರ್ ಮಾಡಿಸ್ತಾ ಇದ್ದೆ ಮಕ್ಕಳಿಗೆ. ಪ್ರೇಯರ್ ಮಾಡಿಸಿ ಮಕ್ಕಳಿಗೆ ಡೈರೆಕ್ಷನ್, ಪ್ರೇಯರ್ ಆದ ತಕ್ಷಣ ಮಕ್ಕಳಿಗೆ ಒಂದು ಡಿಸಿಪ್ಲಿನರಿ ಆ್ಯಕ್ಷನ್ಸು ಒಂದು 10 ನಿಮಿಷ ಹೇಳ್ತೀವಿ. ಆಬ್ಸೆಂಟ್ ಇರೋಸಿಲ್ಲ, ಯಾಕೆ ಆಬ್ಸೆಂಟು ಏನು ಅದ್ರ ಬಗ್ಗೆ ಕೇಳ್ಬೋದು. ನಾನು ಕೇಳಿಕೊಂಡು ಬರೋಷ್ಟಿಗೆ ಇವ್ರು ಪ್ರೇಯರ್ ಮುಗಿಸ್ಕೊಂಡು ಬಂದು ಇಲ್ಲಿ ಏನಾಗಿದೆ ಗೊತ್ತಾಗಿಲ್ಲ ನನಗೆ, ನನಗಂತೂ ಏನು ಗೊತ್ತಿಲ್ಲ. ಆಮೇಲೆ ಇವ್ರು ಬಂದು ಸರ್ ನೋಡಿದ್ಬಿಟ್ರು, ಸರ್ ನನಗೇನೋ ಮೈ ಹುಷಾರಿಲ್ಲ, ನನಗೆ ತುಂಬ ಸುಸ್ತಾಗಿದೆ, ಹೋಗ್ತೀನಿ ಅಂತ ಬಂದುಬಿಟ್ರು ಅಷ್ಟೇ. ಇನ್ನೇನು ನನಗೇನೂ ಗೊತ್ತಿಲ್ಲ ಸರ್. ಆವಾಗವಾಗ ಮಾತುಗಳು ನಡೀತಾ ಇತ್ತು ಸರ್. ನೋಡ್ದಂಗೆ ಯಾವ ಥರ ಅಂದರೆ ಮಾನಸ ನಾನು ಎಲ್ರಿಗೂ ಬಿಡಿಸಿ ಹೇಳಿರ್ತೀನಿ, ಒಂದು ಸ್ವಲ್ಪ ಇಲ್ಲಿ ಕಾಲೇಜು ಆಚೆ ಕಡೆ ಬೇಕಾದ್ರೆ ನೀವು ಕಿತ್ತಾಡ್ಕೊಳ್ರಿ, ಕಾಲೇಜಿದು ಹೆಣ್ಮಕ್ಳ ಕಾಲೇಜಿದ್ದು. ನಾನು ಅವ್ರಿಗೆ ಬುದ್ಧಿವಾದ ಹೇಳ್ತಾ ಇದ್ದೆ ಆವಾಗವಾಗ ಅವ್ರು ಕಿತ್ತಾಡ್ಕೊಂಡಾಗೆಲ್ಲನೂ. ಅಷ್ಟು ಮಾತ್ರ ನನ್ನ ಜವಾಬ್ದಾರಿ ನಾನು ಹೇಳ್ತಾ ಇದ್ದೆ. ಸರ್ ಲೆಟ್ರ್ ಕೊಡಿ, ನಾನು ಫಾರ್ವರ್ಡ್ ಮಾಡಿದ್ದೀನಿ IR ಅಥಾರಿಟಿಗೆ. ನಾನು IR ಅಥಾರಿಟಿಗೆ ಲೆಟ್ರ್ ಕೊಟ್ಟಿದ್ದೀನಿ. ಅವ್ರಿಗೂ ಓವರಾಲಾಗಿ ವಾರ್ನಿಂಗ್ ಮಾಡಿದ್ದೀನಿ, ಇವ್ರಿಗೂ ವಾರ್ನಿಂಗ್ ಮಾಡಿದ್ದೀನಿ, ಇಬ್ರಿಗೂ ವಾರ್ನಿಂಗ್ ಮಾಡಿದ್ದೀನಿ. ಸರ್ CCTVಯಲ್ಲಿ ಸ್ವಲ್ಪ ಅಷ್ಟು ರೆಕಾರ್ಡ್ ನೋಡ್ಬೇಕಷ್ಟು, ನಾನು ನೋಡಿಲ್ಲ. ಅದು ಯಾರು ಪೊಲೀಸರು ಸರ್ ಬಂದಾಗ ನೋಡೋಣ, ಏನು ಪೊಲೀಸ್ FIR ಆಗಿದೆ ಅಂತ ಇದ್ದರು. FIR ನಾವು ಯಾಕೆ ಸುಮ್ಮನೆ ನೋಡ್ಬೇಕು, ಅವ್ರು ಬಂದಮೇಲೆ ಓಪನ್ ಮಾಡಿದ್ರೆ ನಾವೇನು ಓಪನ್ ಮಾಡಿಲ್ಲ ಸರ್. ಇವರು 9:45, 9:45ಗೆಲ್ಲ ಬಂದ್ಬಿಡಿ ಸರ್, ಈ ಕೈ ನನಗೆ ಏಟ ಬೀಳುತ್ತೆ ಬಂದ್ಬಿಟ್ಟಿದ್ರು. ಅವರು 12 ಗಂಟೆವರೆಗೆ ಇದ್ದರು ಕಾಲೇಜಲ್ಲಿ. ಆಮೇಲೆ ಎಲ್ಲೋದ್ರು ನನಗೆ ಗೊತ್ತಿಲ್ಲ, ನನಗೇನು ಹೇಳ್ಬಿಟ್ಟು ಇವರು ನನಗೆ ನೋವಾಗ್ತಿದೆ ಸರ್ ಅಂತ ಸ್ವಲ್ಪ ಮೂಮೆಂಟ್ ಅಷ್ಟರಲ್ಲಿ ಬಂದುಬಿಟ್ಟು ಹೋದರು. ಅವ್ರು ಎಲ್ಲಿ ಹೋಗ್ತೀನಿ ಅಂತ ನನಗೇನು ಹೇಳಿಲ್ಲ. 12 ಗಂಟೆ ಮೇಲೆ ಕಾಲೇಜಲ್ಲಿ ಇಲ್ಲ. ಅದೇ ಸರ್, ನಾನು ಅವ್ರಿಗೆ ಅದೇ ಮಾತು ಹೇಳ್ತೀನಿ, ನಾವು ಈ ರೀತಿ ಮಾಡ್ಕೊಂಡು ಮಕ್ಳಿಗೆ ಏನು ಬುದ್ಧಿ ಹೇಳೋಕ್ಕಾಗತ್ತೆ? ನಾವು ಒಬ್ಬ ಟೀಚರಾಗಿ ನಾವು ಮಕ್ಳಿಗೆ ಏನು ಬುದ್ಧಿ, ನಾವು ಅವರೆಲ್ಲ ಡೈರೆಕ್ಷನ್ಸ್ ಕೊಡ್ತಾ ಇರ್ತೀವಿ. ನಾವು ಅವಾಗ ಒಬ್ಬ ಪ್ರಿನ್ಸಿಪಾಲ್ ಆಗಿ ನಾನು ಒಬ್ಬ ಮನೆ ಯಜಮಾನಾಗಿ ನಾನೇನು ಬೇಕೋ ನಾನು ಮಾಡಿರ್ತೀನಿ, ಅಷ್ಟು ಮಾತ್ರ ಹೇಳ್ಬೋದು. ಏನು ಚಿಕ್ಕ ಹುಡುಗರಾದರೆ ನಾವು ಇದು ಬುದ್ಧಿ ಹೇಳೋದು ಸರ್. ತಪ್ಪು ಒಪ್ಪು ನಾವು ಮಾತಾಡೋಕ್ಕಾಗಲ್ಲ ಸರ್, ಯಾಕೆಂದರೆ ಯಾರು ತಪ್ಪು ಯಾರು ಒಪ್ಪು ಅಂತ ನಾನು ಆ ವಿಷಯದಲ್ಲಿ ನಾನು ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾನು ಅದನ್ನು ಇದಕ್ಕೆ ಬಂದಾಗ, ವಿಚಾರಣೆಗೆ ಬಂದಾಗ ನಾನು ವರದಿ ಕೊಡ್ತೀನಿ ಸರ್. ಇವ್ರು ಬಂದಾಗಿಂದ, ಇವ್ರು ಬಂದು ಟ್ರಾನ್ಸ್ಫರ್ ಆಗಿ ಒಂದೇ ತಿಂಗಳು, ಒಂದೇ ಒಂದು 2022ಲ್ಲ ಸರ್ ಬಂದಿದ್ದ, 2022 ಆವಾಗಿಂದ ಒಂದಲ್ಲ ಒಂದು ದಿವಸದಲ್ಲಿ ಮಾತುಗಳು ನಡೀತಾನೆ ಇವೆ. ಮತ್ತು ನಾನು ಬುದ್ಧಿ ಹೇಳ್ತಾ ಇರ್ತೀನಿ, ಅವಾಗವಾಗ ಹೇಳ್ತಾನೆ ಇರ್ತೀನಿ. ಅಲ್ಲ ಸರ್, ಮೌಖಿಕವಾಗಿ ಮಕ್ಕಳ ಬಗ್ಗೆ ಯೋಚನೆ ಮಾಡಿ, ಮಕ್ಕಳ ಬಗ್ಗೆ ಯೋಚನೆ ಮಾಡಿ, ಬಡ ಮಕ್ಕಳು ಬರೋದಿಲ್ಲಿ ಅಂತ ಹೇಳ್ತಾ ಇರ್ತೀನಿ ಸರ್. ಅದೇ ಆಗಬಾರ್ದು. ಆಗ ನಾನು ಆ್ಯಕ್ಚುಲಿ ನಾವು ಆ ಟೈಮಲ್ಲಿ ಆಫೀಸಲ್ಲಿ ಅಂದರೆ ಮೋಸ್ಟ್ಲಿ ಆಗ್ತಾ ಇಲ್ವೇನೋ. ನಾನು ಪ್ರೇಯರ್ ಹೋಗಿ ಬರೋಷ್ಟೊತ್ತಿಗೆ ಈ ಥರ ನಡೆದಿದೆ ಸರ್. ನನಗೆ ಯಾರು ನೋಡ್ದಂಗೆ ಹೇಳಿಲ್ಲ ಸರ್. ನನಗೆ ವಿಚಾರಿಸಿ ನೋಡಿದೆ, ಯಾರು ನೋಡಿಲ್ಲ ಅಂತ ಹೇಳಿದ್ರು.